ನೀವು ನೋಡ್ತಾ ಇದ್ರೆ, ನಾನು ನೋಡ್ತಾ ಇದ್ದೀನಿ. 50ನೇ ವರ್ಷದ ಬತ್ತೆ ಈ ಜನಸಾಗರ ನೋಡ್ತಿದ್ರೆ ಅವನು ಎಷ್ಟು ಜನಗಳನ್ನ ಪ್ರೀತಿ ಮಾಡ್ತಿದ್ದ ಅಂತ ನಿಮಗೆ ಗೊತ್ತಾಗ್ತಾ ಇದೆ. 50 ವರ್ಷ ಆಗಿದೆ ಅವನಿಗೆ. ಏನು ಮಾಡೋದು, ಅವನ್ನ ಇವತ್ತಿಲ್ಲ ಅಂದರೂ ಕೂಡ ಸಹಸ್ರಾರು ಅಭಿಮಾನಿಗಳ ಮುಖದಲ್ಲಿ ಅವನ್ನ ನೋಡ್ಕೊಂಡು ನಾವು ಖುಷಿ ಪಡ್ತಾ ಇದ್ದೀವಿ. ನಿಮ್ಮ ಮಾಧ್ಯಮದ ಮುಖಾಂತರ ಅವನ ಬಗ್ಗೆ ಅವಾಗ ಅವಾಗ ತಾವುಗಳು ಕೂಡ ಅವನ ಬಗ್ಗೆ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಕೇಳಿ ಅವನು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಲೇ ಇದ್ದಾನೆ ಅಂತ ಅಂದ್ಕೊಂಡು ನಾವು ಇದ್ದೀವಿ. ಖಂಡಿತ ಅವನು ಇಲ್ಲೇ ಇದ್ದಾನೆ, ಎಲ್ಲೂ ಹೋಗಿಲ್ಲ ಅಂದ್ಕೊಂಡು ನಾವು ನೋಡ್ಕೊಂಡು ಖುಷಿ ಪಡ್ತಾ ಇದ್ದೀವಿ.
appu rerelease ಆಗಿದೆ, ನೋಡಿದ್ರಾ ಸರ್ ನೀವು ಥಿಯೇಟರ್?
ನಾನು ಹೋಗಿದ್ದೆ, ನೋಡ್ಕೊಂಡು ಬಂದೆ. ಮತ್ತೆ ಆ ಜನ ನೋಡ್ಬಿಟ್ಟು ಏನಪ್ಪ ಇಷ್ಟು ದಿವಸ ಆದಮೇಲೆ ಕೂಡ ಆ ಪಿಕ್ಚರ್ ಬಂದು ಈ ಥರ ಒಂದು ಅಭಿಮಾನ, ಒಂದು ಅಭಿಮಾನನ ಕಳಿಸ್ಕೊಂಡಿದ್ದಾನೆ ಅಂತಂದರೆ ಅವನು ಎಂಥ ಪುಣ್ಯ ಪುರುಷ, ದೈವ ಮಾನವ ಅನ್ನೋದಕ್ಕೆ ಏನು ತಪ್ಪೇನಿಲ್ಲ.
ಅಪ್ಪಾಜಿ, ಇನ್ನೊಂದು ನಟನೆಯ ಜೊತೆಗೆ appu ಅವರು ದಾನ ಧರ್ಮ ಮಾಡೋದ್ರ ಮುಖಾಂತರ ಎಲ್ಲರ ಮನಸ್ಸನ್ನ ಮುಟ್ಟಿದ್ದಾರೆ.
ಅದನ್ನೇ
ಸೊ ಈಗ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ, ಸಾಕಷ್ಟು ಜನ ಹೋಟೆಲ್ ಅಲ್ಲಿ ಆಫರ್ಸ್ ಅನ್ನ ಕೊಡ್ತಾ ಇದ್ದಾರೆ. ಹಾಗೆ Panipuri Mahalakshmi layout opposite swimming pool ಏನಿದೆ ಅಲ್ಲಿ appu ಅವ್ರು ಯಾವಾಗ್ಲೂ ಪಾನಿಪುರಿ ತಿಂತಾ ಇದ್ರಂತೆ, ಅಲ್ಲಿ ಫ್ರೀ ಆಗಿ ಪಾನಿಪುರಿ ವಿತರಣೆ ಮಾಡ್ತಾ ಇದ್ದಾರೆ ಇವತ್ತು.
ಹೌದು ಹೌದು, ಅದನ್ನೇ ಹೇಳ್ತಾರೆ.
ಸೊ ಅವ್ರ ಅಭಿಮಾನಕ್ಕೆ ಏನ್ ಹೇಳ್ತೀರಾ ಅಪ್ಪಾಜಿ?
ಅವ್ನು ಮಾಡಿದಂಥ ಒಂದೊಂದು ಸತ್ಕಾರ್ಯಗಳು, ಅದು ನಿಜ ಹೇಳಬೇಕು, ನಮಗೂ ಗೊತ್ತಿರಲಿಲ್ಲ ಅವನು ಆ ಥರ ಅವನು ಜನಗಳಿಗೆ ಸೇವೆ ಮಾತಾಡ್ತಿದ್ದ. ನಮ್ಮ ದೊಡ್ಡವರು ಅಪ್ಪಾಜಿಯವ್ರು ಹೇಳೋರು, ನಾವು ಈ ಕೈಲಿ ಒಂದು ಕೈಲಿ ಇನ್ನೊಂದು ಕೈಗೆ ಗೊತ್ತಾಗಬಾರ್ದು ಅಂತ ಹೇಳೋರು. ಅದನ್ನು ಪಾಲಿಸ್ಕೊಂಡ್ ಬರ್ತಾ ಇದ್ದ. ಆ ಒಂದು ಅಭಿಮಾನಕ್ಕೆ ಇವತ್ತು ನಿಜ ಹೇಳ್ತಾ ಇದ್ದೀನಿ. ತುಮಕೂರಲ್ಲಿ ಕೂಡ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಅವರು ಕೂಡ ಪ್ರತಿ ರಿಲೀಸು ಕೂಡ ಅವತ್ತು ಫುಲ್ ಡೇ ಅವ್ರು ಹೋಟ್ಲ್ ಇಟ್ಕೊಂಡಿದ್ರು. ಪ್ರತಿ ರಿಲೀಸ್ಗೂ ಕೂಡ ಒಂದು ಪಿಕ್ಚರ್ ಬಂದರೆ ಅರ್ಧ ಟಿಕೆಟ್ ತಂದು ತೋರಿಸಿದ್ರೆ ಅವ್ರು ಫುಲ್ ಡೇ ಏನು ಕೇಳಿದ್ರು ಊಟ ತಿಂಡಿ ಕೊಡ್ತಾಯಿದ್ರು. ಅಂದರೆ ಎಷ್ಟರ ಮಟ್ಟಿಗೆ ಅವನ ಒಂದು ಅಭಿಮಾನ ಇತ್ತು ಅನ್ನೋದಕ್ಕೆ ಇದು ಸಾಕ್ಷಿ. ನೀವು ನೋಡ್ತಾ ಇದ್ರೆ, ನಾನು ನೋಡ್ತಾ ಇದ್ದೀನಿ. 50ನೇ ವರ್ಷದ ಬತ್ತೆ ಈ ಜನಸಾಗರ ನೋಡ್ತಿದ್ರೆ ಅವನು ಎಷ್ಟು ಜನಗಳನ್ನ ಪ್ರೀತಿ ಮಾಡ್ತಿದ್ದ ಅಂತ ನಿಮಗೆ ಗೊತ್ತಾಗ್ತಾ ಇದೆ. 50 ವರ್ಷ ಆಗಿದೆ ಅವನಿಗೆ. ಏನು ಮಾಡೋದು, ಅವನ್ನ ಇವತ್ತಿಲ್ಲ ಅಂದರೂ ಕೂಡ ಸಹಸ್ರಾರು ಅಭಿಮಾನಿಗಳ ಮುಖದಲ್ಲಿ ಅವನ್ನ ನೋಡ್ಕೊಂಡು ನಾವು ಖುಷಿ ಪಡ್ತಾ ಇದ್ದೀವಿ. ನಿಮ್ಮ ಮಾಧ್ಯಮದ ಮುಖಾಂತರ ಅವನ ಬಗ್ಗೆ ಅವಾಗ ಅವಾಗ ತಾವುಗಳು ಕೂಡ ಅವನ ಬಗ್ಗೆ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಕೇಳಿ ಅವನು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಲೇ ಇದ್ದಾನೆ ಅಂತ ಅಂದ್ಕೊಂಡು ನಾವು ಇದ್ದೀವಿ. ಖಂಡಿತ ಅವನು ಇಲ್ಲೇ ಇದ್ದಾನೆ, ಎಲ್ಲೂ ಹೋಗಿಲ್ಲ ಅಂದ್ಕೊಂಡು ನಾವು ನೋಡ್ಕೊಂಡು ಖುಷಿ ಪಡ್ತಾ ಇದ್ದೀವಿ.
appu rerelease ಆಗಿದೆ, ನೋಡಿದ್ರಾ ಸರ್ ನೀವು ಥಿಯೇಟರ್?
ನಾನು ಹೋಗಿದ್ದೆ, ನೋಡ್ಕೊಂಡು ಬಂದೆ. ಮತ್ತೆ ಆ ಜನ ನೋಡ್ಬಿಟ್ಟು ಏನಪ್ಪ ಇಷ್ಟು ದಿವಸ ಆದಮೇಲೆ ಕೂಡ ಆ ಪಿಕ್ಚರ್ ಬಂದು ಈ ಥರ ಒಂದು ಅಭಿಮಾನ, ಒಂದು ಅಭಿಮಾನನ ಕಳಿಸ್ಕೊಂಡಿದ್ದಾನೆ ಅಂತಂದರೆ ಅವನು ಎಂಥ ಪುಣ್ಯ ಪುರುಷ, ದೈವ ಮಾನವ ಅನ್ನೋದಕ್ಕೆ ಏನು ತಪ್ಪೇನಿಲ್ಲ.
ಅಪ್ಪಾಜಿ, ಇನ್ನೊಂದು ನಟನೆಯ ಜೊತೆಗೆ appu ಅವರು ದಾನ ಧರ್ಮ ಮಾಡೋದ್ರ ಮುಖಾಂತರ ಎಲ್ಲರ ಮನಸ್ಸನ್ನ ಮುಟ್ಟಿದ್ದಾರೆ.
ಅದನ್ನೇ
ಸೊ ಈಗ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ, ಸಾಕಷ್ಟು ಜನ ಹೋಟೆಲ್ ಅಲ್ಲಿ ಆಫರ್ಸ್ ಅನ್ನ ಕೊಡ್ತಾ ಇದ್ದಾರೆ. ಹಾಗೆ Panipuri Mahalakshmi layout opposite swimming pool ಏನಿದೆ ಅಲ್ಲಿ appu ಅವ್ರು ಯಾವಾಗ್ಲೂ ಪಾನಿಪುರಿ ತಿಂತಾ ಇದ್ರಂತೆ, ಅಲ್ಲಿ ಫ್ರೀ ಆಗಿ ಪಾನಿಪುರಿ ವಿತರಣೆ ಮಾಡ್ತಾ ಇದ್ದಾರೆ ಇವತ್ತು.
ಹೌದು ಹೌದು, ಅದನ್ನೇ ಹೇಳ್ತಾರೆ.
ಸೊ ಅವ್ರ ಅಭಿಮಾನಕ್ಕೆ ಏನ್ ಹೇಳ್ತೀರಾ ಅಪ್ಪಾಜಿ?
ಅವ್ನು ಮಾಡಿದಂಥ ಒಂದೊಂದು ಸತ್ಕಾರ್ಯಗಳು, ಅದು ನಿಜ ಹೇಳಬೇಕು, ನಮಗೂ ಗೊತ್ತಿರಲಿಲ್ಲ ಅವನು ಆ ಥರ ಅವನು ಜನಗಳಿಗೆ ಸೇವೆ ಮಾತಾಡ್ತಿದ್ದ. ನಮ್ಮ ದೊಡ್ಡವರು ಅಪ್ಪಾಜಿಯವ್ರು ಹೇಳೋರು, ನಾವು ಈ ಕೈಲಿ ಒಂದು ಕೈಲಿ ಇನ್ನೊಂದು ಕೈಗೆ ಗೊತ್ತಾಗಬಾರ್ದು ಅಂತ ಹೇಳೋರು. ಅದನ್ನು ಪಾಲಿಸ್ಕೊಂಡ್ ಬರ್ತಾ ಇದ್ದ. ಆ ಒಂದು ಅಭಿಮಾನಕ್ಕೆ ಇವತ್ತು ನಿಜ ಹೇಳ್ತಾ ಇದ್ದೀನಿ. ತುಮಕೂರಲ್ಲಿ ಕೂಡ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಅವರು ಕೂಡ ಪ್ರತಿ ರಿಲೀಸು ಕೂಡ ಅವತ್ತು ಫುಲ್ ಡೇ ಅವ್ರು ಹೋಟ್ಲ್ ಇಟ್ಕೊಂಡಿದ್ರು.
ಪ್ರತಿ ರಿಲೀಸ್ಗೂ ಕೂಡ ಅವ್ನ ಪಿಕ್ಚರ್ ಬಂದರೆ ಅರ್ಧ ಟಿಕೆಟ್ ತಂದು ತೋರಿಸಿದ್ರೆ ಅವ್ರು ಫುಲ್ ಡೇ ಏನು ಕೇಳಿದ್ರು ಊಟ ತಿಂಡಿ ಕೊಡ್ತಾಯಿದ್ರು. ಅಂದರೆ ಎಷ್ಟರ ಮಟ್ಟಿಗೆ ಅವನ ಒಂದು ಅಭಿಮಾನ ಇತ್ತು ಅನ್ನೋದಕ್ಕೆ ಇದು ಸಾಕ್ಷಿ. ನೀವು ನೋಡ್ತಾ ಇದ್ರೆ, ನಾನು ನೋಡ್ತಾ ಇದ್ದೀನಿ. 50ನೇ ವರ್ಷದ ಬತ್ತೆ ಈ ಜನಸಾಗರ ನೋಡ್ತಿದ್ರೆ ಅವನು ಎಷ್ಟು ಜನಗಳನ್ನ ಪ್ರೀತಿ ಮಾಡ್ತಿದ್ದ ಅಂತ ನಿಮಗೆ ಗೊತ್ತಾಗ್ತಾ ಇದೆ. 50 ವರ್ಷ ಆಗಿದೆ ಅವನಿಗೆ. ಏನು ಮಾಡೋದು, ಅವನ್ನ ಇವತ್ತಿಲ್ಲ ಅಂದರೂ ಕೂಡ ಸಹಸ್ರಾರು ಅಭಿಮಾನಿಗಳ ಮುಖದಲ್ಲಿ ಅವನ್ನ ನೋಡ್ಕೊಂಡು ನಾವು ಖುಷಿ ಪಡ್ತಾ ಇದ್ದೀವಿ. ನಿಮ್ಮ ಮಾಧ್ಯಮದ ಮುಖಾಂತರ ಅವನ ಬಗ್ಗೆ ಅವಾಗ ಅವಾಗ ತಾವುಗಳು ಕೂಡ ಅವನ ಬಗ್ಗೆ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಕೇಳಿ ಅವನು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಲೇ ಇದ್ದಾನೆ ಅಂತ ಅಂದ್ಕೊಂಡು ನಾವು ಇದ್ದೀವಿ. ಖಂಡಿತ ಅವನು ಇಲ್ಲೇ ಇದ್ದಾನೆ, ಎಲ್ಲೂ ಹೋಗಿಲ್ಲ ಅಂದ್ಕೊಂಡು ನಾವು ನೋಡ್ಕೊಂಡು ಖುಷಿ ಪಡ್ತಾ ಇದ್ದೀವಿ.
appu rerelease ಆಗಿದೆ, ನೋಡಿದ್ರಾ ಸರ್ ನೀವು ಥಿಯೇಟರ್?
ನಾನು ಹೋಗಿದ್ದೆ, ನೋಡ್ಕೊಂಡು ಬಂದೆ. ಮತ್ತೆ ಆ ಜನ ನೋಡ್ಬಿಟ್ಟು ಏನಪ್ಪ ಇಷ್ಟು ದಿವಸ ಆದಮೇಲೆ ಕೂಡ ಆ ಪಿಕ್ಚರ್ ಬಂದರೆ ಈ ಥರ ಒಂದು ಅಭಿಮಾನ, ಒಂದು ಅಭಿಮಾನನ ಕಳಿಸ್ಕೊಂಡಿದ್ದಾನೆ ಅಂತಂದರೆ ಅವನು ಎಂಥ ಪುಣ್ಯ ಪುರುಷ, ದೈವ ಮಾನವ ಅನ್ನೋದಕ್ಕೆ ಏನು ತಪ್ಪೇನಿಲ್ಲ.
ಅಪ್ಪಾಜಿ, ಇನ್ನೊಂದು ನಟನೆಯ ಜೊತೆಗೆ appu ಅವರು ದಾನ ಧರ್ಮ ಮಾಡೋದ್ರ ಮುಖಾಂತರ ಎಲ್ಲರ ಮನಸ್ಸನ್ನ ಮುಟ್ಟಿದ್ದಾರೆ.
ಅದನ್ನೇ
ಸೊ ಈಗ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ, ಸಾಕಷ್ಟು ಜನ ಹೋಟೆಲ್ ಅಲ್ಲಿ ಆಫರ್ಸ್ ಅನ್ನ ಕೊಡ್ತಾ ಇದ್ದಾರೆ. ಹಾಗೆ panipuri Mahalakshmi layout opposite swimming pool ಏನಿದೆ ಅಲ್ಲಿ appu ಅವ್ರು ಯಾವಾಗ್ಲೂ ಪಾನಿಪುರಿ ತಿಂತಾ ಇದ್ರಂತೆ, ಅಲ್ಲಿ ಫ್ರೀ ಆಗಿ ಪಾನಿಪುರಿ ವಿತರಣೆ ಮಾಡ್ತಾ ಇದ್ದಾರೆ ಇವತ್ತು.
ಹೌದು
ಸೊ ಅವ್ರ ಅಭಿಮಾನಕ್ಕೆ ಏನ್ ಹೇಳ್ತೀರಾ ಅಪ್ಪಾಜಿ?
ಹೌದು, ಅದನ್ನೇ ಹೇಳ್ತಾರೆ. ಅವ್ನು ಮಾಡಿದಂಥ ಒಂದೊಂದು ಸತ್ಕಾರ್ಯಗಳು ಅದು ನಿಜ ಹೇಳಬೇಕು, ನಮಗೂ ಗೊತ್ತಿರಲಿಲ್ಲ ಅವನು ಆ ಥರ ಅವನು ಜನಗಳಿಗೆ ಸೇವೆ ಮಾತಾಡ್ತಿದ್ದ. ನಮ್ಮ ದೊಡ್ಡವರು ಅಪ್ಪಾಜಿಯವ್ರು ಹೇಳೋರು, ನಾವು ಈ ಕೈಲಿ ಒಂದು ಕೈಲಿ ಇನ್ನೊಂದು ಕೈಗೆ ಗೊತ್ತಾಗಬಾರ್ದು ಅಂತ ಹೇಳೋರು. ಅದನ್ನು ಪಾಲಿಸ್ಕೊಂಡ್ ಬರ್ತಾ ಇದ್ದ. ಆ ಒಂದು ಅಭಿಮಾನಕ್ಕೆ ಇವತ್ತು ನಿಜ ಹೇಳ್ತಾ ಇದ್ದೀನಿ. ತುಮಕೂರಲ್ಲಿ ಕೂಡ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಅವರು ಕೂಡ ಪ್ರತಿ ರಿಲೀಸು ಕೂಡ ಅವತ್ತು ಫುಲ್ ಡೇ ಅವ್ರು ಹೋಟ್ಲ್ ಇಟ್ಕೊಂಡಿದ್ರು. ಪ್ರತಿ ರಿಲೀಸ್ಗೂ ಕೂಡ ಒಂದು ಪಿಕ್ಚರ್ ಬಂದರೆ ಅರ್ಧ ಟಿಕೆಟ್ ತಂದು ತೋರಿಸಿದ್ರೆ ಅವ್ರು ಫುಲ್ ಡೇ ಏನು ಕೇಳಿದ್ರು ಊಟ ತಿಂಡಿ ಕೊಡ್ತಾಯಿದ್ರು. ಅಂದರೆ ಎಷ್ಟರ ಮಟ್ಟಿಗೆ ಅವನ ಒಂದು ಅಭಿಮಾನ ಇತ್ತು ಅನ್ನೋದಕ್ಕೆ ಇದು ಸಾಕ್ಷಿ. ನೀವು ನೋಡ್ತಾ ಇದ್ರೆ, ನಾನು ನೋಡ್ತಾ ಇದ್ದೀನಿ. 50ನೇ ವರ್ಷದ ಬತ್ತೆ ಈ ಜನಸಾಗರ ನೋಡ್ತಿದ್ರೆ ಅವನು ಎಷ್ಟು ಜನಗಳನ್ನ ಪ್ರೀತಿ ಮಾಡ್ತಿದ್ದ ಅಂತ ನಿಮಗೆ ಗೊತ್ತಾಗ್ತಾ ಇದೆ. 50 ವರ್ಷ ಆಗಿದೆ ಅವನಿಗೆ. ಏನು ಮಾಡೋದು, ಅವನ್ನ ಇವತ್ತಿಲ್ಲ ಅಂದರೂ ಕೂಡ ಸಹಸ್ರಾರು ಅಭಿಮಾನಿಗಳ ಮುಖದಲ್ಲಿ ಅವನ್ನ ನೋಡ್ಕೊಂಡು ನಾವು ಖುಷಿ ಪಡ್ತಾ ಇದ್ದೀವಿ. ನಿಮ್ಮ ಮಾಧ್ಯಮದ ಮುಖಾಂತರ ಅವನ ಬಗ್ಗೆ ಅವಾಗ ಅವಾಗ ತಾವುಗಳು ಕೂಡ ಅವನ ಬಗ್ಗೆ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಕೇಳಿ ಅವನು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಲೇ ಇದ್ದಾನೆ ಅಂತ ಅಂದ್ಕೊಂಡು ನಾವು ಇದ್ದೀವಿ. ಖಂಡಿತ ಅವನು ಇಲ್ಲೇ ಇದ್ದಾನೆ, ಎಲ್ಲೂ ಹೋಗಿಲ್ಲ ಅಂದ್ಕೊಂಡು ನಾವು ನೋಡ್ಕೊಂಡು ಖುಷಿ ಪಡ್ತಾ ಇದ್ದೀವಿ.
appu rerelease ಆಗಿದೆ, ನೋಡಿದ್ರಾ ಸರ್ ನೀವು ಥಿಯೇಟರ್?
ನಾನು ಹೋಗಿದ್ದೆ, ನೋಡ್ಕೊಂಡು ಬಂದೆ. ಮತ್ತೆ ಆ ಜನ ನೋಡ್ಬಿಟ್ಟು ಏನಪ್ಪ ಇಷ್ಟು ದಿವಸ ಆದಮೇಲೆ ಕೂಡ ಆ ಪಿಕ್ಚರ್ ಬಂದರೆ ಈ ಥರ ಒಂದು ಅಭಿಮಾನ, ಒಂದು ಅಭಿಮಾನನ ಕಳಿಸ್ಕೊಂಡಿದ್ದಾನೆ ಅಂತಂದರೆ ಅವನು ಎಂಥ ಪುಣ್ಯ ಪುರುಷ, ದೈವ ಮಾನವ ಅನ್ನೋದಕ್ಕೆ ಏನು ತಪ್ಪೇನಿಲ್ಲ.
ಅಪ್ಪಾಜಿ, ಇನ್ನೊಂದು ನಟನೆಯ ಜೊತೆಗೆ appu ಅವರು ದಾನ ಧರ್ಮ ಮಾಡೋದ್ರ ಮುಖಾಂತರ ಎಲ್ಲರ ಮನಸ್ಸನ್ನ ಮುಟ್ಟಿದ್ದಾರೆ.
ಅದನ್ನೇ
ಸೊ ಈಗ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ, ಸಾಕಷ್ಟು ಜನ ಹೋಟೆಲ್ ಅಲ್ಲಿ ಆಫರ್ಸ್ ಅನ್ನ ಕೊಡ್ತಾ ಇದ್ದಾರೆ. ಹಾಗೆ panipuri Mahalakshmi layout opposite swimming pool ಏನಿದೆ ಅಲ್ಲಿ appu ಅವ್ರು ಯಾವಾಗ್ಲೂ ಪಾನಿಪುರಿ ತಿಂತಾ ಇದ್ರಂತೆ, ಅಲ್ಲಿ ಫ್ರೀ ಆಗಿ ಪಾನಿಪುರಿ ವಿತರಣೆ ಮಾಡ್ತಾ ಇದ್ದಾರೆ ಇವತ್ತು.
ಹೌದು
ಸೊ ಅವ್ರ ಅಭಿಮಾನಕ್ಕೆ ಏನ್ ಹೇಳ್ತೀರಾ ಅಪ್ಪಾಜಿ?
ಹೌದು, ಅದನ್ನೇ ಹೇಳ್ತಾರೆ. ಅವ್ನು ಮಾಡಿದಂಥ ಒಂದೊಂದು ಸತ್ಕಾರ್ಯಗಳು ಅದು ನಿಜ ಹೇಳಬೇಕು, ನಮಗೂ ಗೊತ್ತಿರಲಿಲ್ಲ ಅವನು ಆ ಥರ ಅವನು ಜನಗಳಿಗೆ ಸೇವೆ ಮಾತಾಡ್ತಿದ್ದ. ನಮ್ಮ ದೊಡ್ಡವರು ಅಪ್ಪಾಜಿಯವ್ರು ಹೇಳೋರು, ನಾವು ಈ ಕೈಲಿ ಒಂದು ಕೈಲಿ ಇನ್ನೊಂದು ಕೈಗೆ ಗೊತ್ತಾಗಬಾರ್ದು ಅಂತ ಹೇಳೋರು. ಅದನ್ನು ಪಾಲಿಸ್ಕೊಂಡ್ ಬರ್ತಾ ಇದ್ದ.
ಆ ಒಂದು ಅಭಿಮಾನಕ್ಕೆ ಇವತ್ತು ನಿಜ ಹೇಳ್ತಾ ಇದ್ದೀನಿ. ತುಮಕೂರಲ್ಲಿ ಕೂಡ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಅವರು ಕೂಡ ಪ್ರತಿ ರಿಲೀಸು ಕೂಡ ಅವತ್ತು ಫುಲ್ ಡೇ ಅವ್ರು ಹೋಟ್ಲ್ ಇಟ್ಕೊಂಡಿದ್ರು. ಪ್ರತಿ ರಿಲೀಸ್ಗೂ ಕೂಡ ಒಂದು ಪಿಕ್ಚರ್ ಬಂದರೆ ಅರ್ಧ ಟಿಕೆಟ್ ತಂದು ತೋರಿಸಿದ್ರೆ ಅವ್ರು ಫುಲ್ ಡೇ ಏನು ಕೇಳಿದ್ರು ಊಟ ತಿಂಡಿ ಕೊಡ್ತಾಯಿದ್ರು. ಅಂದರೆ ಎಷ್ಟರ ಮಟ್ಟಿಗೆ ಅವನ ಒಂದು ಅಭಿಮಾನ ಇತ್ತು ಅನ್ನೋದಕ್ಕೆ ಇದು ಸಾಕ್ಷಿ. ನೀವು ನೋಡ್ತಾ ಇದ್ರೆ, ನಾನು ನೋಡ್ತಾ ಇದ್ದೀನಿ. 50ನೇ ವರ್ಷದ ಬರ್ತಾ ಈ ಜನಸಾಗರ ನೋಡ್ತಿದ್ರೆ ಅವನು ಎಷ್ಟು ಜನಗಳನ್ನ ಪ್ರೀತಿ ಮಾಡ್ತಿದ್ದ ಅಂತ ನಿಮಗೆ ಗೊತ್ತಾಗ್ತಾ ಇದೆ. 50 ವರ್ಷ ಆಗಿದೆ ಅವನಿಗೆ. ಏನು ಮಾಡೋದು, ಅವನ್ನ ಇವತ್ತಿಲ್ಲ ಅಂದರೂ ಕೂಡ ಸಹಸ್ರಾರು ಅಭಿಮಾನಿಗಳ ಮುಖದಲ್ಲಿ ಅವನ್ನ ನೋಡ್ಕೊಂಡು ನಾವು ಖುಷಿ ಪಡ್ತಾ ಇದ್ದೀವಿ. ನಿಮ್ಮ ಮಾಧ್ಯಮದ ಮುಖಾಂತರ ಅವನ ಬಗ್ಗೆ ಅವಾಗ ಅವಾಗ ತಾವುಗಳು ಕೂಡ ಅವನ ಬಗ್ಗೆ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಕೇಳಿ ಅವನು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಲೇ ಇದ್ದಾನೆ ಅಂತ ಅಂದ್ಕೊಂಡು ನಾವು ಇದ್ದೀವಿ. ಖಂಡಿತ ಅವನು ಇಲ್ಲೇ ಇದ್ದಾನೆ, ಎಲ್ಲೂ ಹೋಗಿಲ್ಲ ಅಂದ್ಕೊಂಡು ನಾವು ನೋಡ್ಕೊಂಡು ಖುಷಿ ಪಡ್ತಾ ಇದ್ದೀವಿ.
appu rerelease ಆಗಿದೆ, ನೋಡಿದ್ರಾ ಸರ್ ನೀವು ಥಿಯೇಟರ್?
ನಾನು ಹೋಗಿದ್ದೆ, ನೋಡ್ಕೊಂಡು ಬಂದೆ. ಮತ್ತೆ ಆ ಜನ ನೋಡ್ಬಿಟ್ಟು ಏನಪ್ಪ ಇಷ್ಟು ದಿವಸ ಆದಮೇಲೆ ಕೂಡ ಆ ಪಿಕ್ಚರ್ ಬಂದು ಈ ಥರ ಒಂದು ಅಭಿಮಾನ, ಒಂದು ಅಭಿಮಾನನ ಕಳಿಸ್ಕೊಂಡಿದ್ದಾನೆ ಅಂತಂದರೆ ಅವನು ಎಂಥ ಪುಣ್ಯ ಪುರುಷ, ದೈವ ಮಾನವ ಅನ್ನೋದಕ್ಕೆ ಏನು ತಪ್ಪೇನಿಲ್ಲ.
ಅಪ್ಪಾಜಿ, ಇನ್ನೊಂದು ನಟನೆಯ ಜೊತೆಗೆ appu ಅವರು ದಾನ ಧರ್ಮ ಮಾಡೋದ್ರ ಮುಖಾಂತರ ಎಲ್ಲರ ಮನಸ್ಸನ್ನ ಮುಟ್ಟಿದ್ದಾರೆ.
ಅದನ್ನೇ
ಸೊ ಈಗ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ, ಸಾಕಷ್ಟು ಜನ ಹೋಟೆಲ್ ಅಲ್ಲಿ ಆಫರ್ಸ್ ಅನ್ನ ಕೊಡ್ತಾ ಇದ್ದಾರೆ. ಹಾಗೆ panipuri Mahalakshmi layout opposite swimming pool ಏನಿದೆ ಅಲ್ಲಿ appu ಅವ್ರು ಯಾವಾಗ್ಲೂ ಪಾನಿಪುರಿ ತಿಂತಾ ಇದ್ರಂತೆ, ಅಲ್ಲಿ ಫ್ರೀ ಆಗಿ ಪಾನಿಪುರಿ ವಿತರಣೆ ಮಾಡ್ತಾ ಇದ್ದಾರೆ ಇವತ್ತು.
ಹೌದು
ಸೊ ಅವ್ರ ಅಭಿಮಾನಕ್ಕೆ ಏನ್ ಹೇಳ್ತೀರಾ ಅಪ್ಪಾಜಿ?
ಹೌದು, ಅದನ್ನೇ ಹೇಳ್ತಾರೆ. ಅವ್ನು ಮಾಡಿದಂಥ ಒಂದೊಂದು ಸತ್ಕಾರ್ಯಗಳು ಅದು ನಿಜ ಹೇಳಬೇಕು, ನಮಗೂ ಗೊತ್ತಿರಲಿಲ್ಲ ಅವನು ಆ ಥರ ಅವನು ಜನಗಳಿಗೆ ಸೇವೆ ಮಾತಾಡ್ತಿದ್ದ. ನಮ್ಮ ದೊಡ್ಡವರು ಅಪ್ಪಾಜಿಯವ್ರು ಹೇಳೋರು, ನಾವು ಈ ಕೈಲಿ ಒಂದು ಕೈಲಿ ಇನ್ನೊಂದು ಕೈಗೆ ಗೊತ್ತಾಗಬಾರ್ದು ಅಂತ ಹೇಳೋರು. ಅದನ್ನು ಪಾಲಿಸ್ಕೊಂಡ್ ಬರ್ತಾ ಇದ್ದ. ಆ ಒಂದು ಅಭಿಮಾನಕ್ಕೆ ಇವತ್ತು ನಿಜ ಹೇಳ್ತಾ ಇದ್ದೀನಿ. ತುಮಕೂರಲ್ಲಿ ಕೂಡ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಅವರು ಕೂಡ ಪ್ರತಿ ರಿಲೀಸು ಕೂಡ ಅವತ್ತು ಫುಲ್ ಡೇ ಅವ್ರು ಹೋಟ್ಲ್ ಇಟ್ಕೊಂಡಿದ್ರು. ಪ್ರತಿ ರಿಲೀಸ್ಗೂ ಕೂಡ ಒಂದು ಪಿಕ್ಚರ್ ಬಂದರೆ ಅರ್ಧ ಟಿಕೆಟ್ ತಂದು ತೋರಿಸಿದ್ರೆ ಅವ್ರು ಫುಲ್ ಡೇ ಏನು ಕೇಳಿದ್ರು ಊಟ ತಿಂಡಿ ಕೊಡ್ತಾಯಿದ್ರು. ಅಂದರೆ ಎಷ್ಟರ ಮಟ್ಟಿಗೆ ಅವನ ಒಂದು ಅಭಿಮಾನ ಇತ್ತು ಅನ್ನೋದಕ್ಕೆ ಇದು ಸಾಕ್ಷಿ. ನೀವು ನೋಡ್ತಾ ಇದ್ರೆ, ನಾನು ನೋಡ್ತಾ ಇದ್ದೀನಿ. 50ನೇ ವರ್ಷದ ಬರ್ತಾ ಈ ಜನಸಾಗರ ನೋಡ್ತಿದ್ರೆ ಅವನು ಎಷ್ಟು ಜನಗಳನ್ನ ಪ್ರೀತಿ ಮಾಡ್ತಿದ್ದ ಅಂತ ನಿಮಗೆ ಗೊತ್ತಾಗ್ತಾ ಇದೆ. 50 ವರ್ಷ ಆಗಿದೆ ಅವನಿಗೆ. ಏನು ಮಾಡೋದು, ಅವನ್ನ ಇವತ್ತಿಲ್ಲ ಅಂದರೂ ಕೂಡ ಸಹಸ್ರಾರು ಅಭಿಮಾನಿಗಳ ಮುಖದಲ್ಲಿ ಅವನ್ನ ನೋಡ್ಕೊಂಡು ನಾವು ಖುಷಿ ಪಡ್ತಾ ಇದ್ದೀವಿ. ನಿಮ್ಮ ಮಾಧ್ಯಮದ ಮುಖಾಂತರ ಅವನ ಬಗ್ಗೆ ಅವಾಗ ಅವಾಗ ತಾವುಗಳು ಕೂಡ ಅವನ ಬಗ್ಗೆ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಕೇಳಿ ಅವನು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಲೇ ಇದ್ದಾನೆ ಅಂತ ಅಂದ್ಕೊಂಡು ನಾವು ಇದ್ದೀವಿ. ಖಂಡಿತ ಅವನು ಇಲ್ಲೇ ಇದ್ದಾನೆ, ಎಲ್ಲೂ ಹೋಗಿಲ್ಲ ಅಂದ್ಕೊಂಡು ನಾವು ನೋಡ್ಕೊಂಡು ಖುಷಿ ಪಡ್ತಾ ಇದ್ದೀವಿ.
appu rerelease ಆಗಿದೆ, ನೋಡಿದ್ರಾ ಸರ್ ನೀವು ಥಿಯೇಟರ್?
ನಾನು ಹೋಗಿದ್ದೆ, ನೋಡ್ಕೊಂಡು ಬಂದೆ. ಮತ್ತೆ ಆ ಜನ ನೋಡ್ಬಿಟ್ಟು ಏನಪ್ಪ ಇಷ್ಟು ದಿವಸ ಆದಮೇಲೆ ಕೂಡ ಆ ಪಿಕ್ಚರ್ ಬಂದು ಈ ಥರ ಒಂದು ಅಭಿಮಾನ, ಒಂದು ಅಭಿಮಾನನ ಕಳಿಸ್ಕೊಂಡಿದ್ದಾನೆ ಅಂತಂದರೆ ಅವನು ಎಂಥ ಪುಣ್ಯ ಪುರುಷ, ದೈವ ಮಾನವ ಅನ್ನೋದಕ್ಕೆ ಏನು ತಪ್ಪೇನಿಲ್ಲ.
ಅಪ್ಪಾಜಿ, ಇನ್ನೊಂದು ನಟನೆಯ ಜೊತೆಗೆ appu ಅವರು ದಾನ ಧರ್ಮ ಮಾಡೋದ್ರ ಮುಖಾಂತರ ಎಲ್ಲರ ಮನಸ್ಸನ್ನ ಮುಟ್ಟಿದ್ದಾರೆ.
ಅದನ್ನೇ
ಸೊ ಈಗ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ, ಸಾಕಷ್ಟು ಜನ ಹೋಟೆಲ್ ಅಲ್ಲಿ ಆಫರ್ಸ್ ಅನ್ನ ಕೊಡ್ತಾ ಇದ್ದಾರೆ. ಹಾಗೆ panipuri Mahalakshmi layout opposite swimming pool ಏನಿದೆ ಅಲ್ಲಿ appu ಅವ್ರು ಯಾವಾಗ್ಲೂ ಪಾನಿಪುರಿ ತಿಂತಾ ಇದ್ರಂತೆ, ಅಲ್ಲಿ ಫ್ರೀ ಆಗಿ ಪಾನಿಪುರಿ ವಿತರಣೆ ಮಾಡ್ತಾ ಇದ್ದಾರೆ ಇವತ್ತು.
ಹೌದು
ಸೊ ಅವ್ರ ಅಭಿಮಾನಕ್ಕೆ ಏನ್ ಹೇಳ್ತೀರಾ ಅಪ್ಪಾಜಿ?
ಹೌದು, ಅದನ್ನೇ ಹೇಳ್ತಾರೆ. ಅವ್ನು ಮಾಡಿದಂಥ ಒಂದೊಂದು ಸತ್ಕಾರ್ಯಗಳು ಅದು ನಿಜ ಹೇಳಬೇಕು, ನಮಗೂ ಗೊತ್ತಿರಲಿಲ್ಲ ಅವನು ಆ ಥರ ಅವನು ಜನಗಳಿಗೆ ಸೇವೆ ಮಾತಾಡ್ತಿದ್ದ. ನಮ್ಮ ದೊಡ್ಡವರು ಅಪ್ಪಾಜಿಯವ್ರು ಹೇಳೋರು, ನಾವು ಈ ಕೈಲಿ ಒಂದು ಕೈಲಿ ಇನ್ನೊಂದು ಕೈಗೆ ಗೊತ್ತಾಗಬಾರ್ದು ಅಂತ ಹೇಳೋರು. ಅದನ್ನು ಪಾಲಿಸ್ಕೊಂಡ್ ಬರ್ತಾ ಇದ್ದ. ಆ ಒಂದು ಅಭಿಮಾನಕ್ಕೆ ಇವತ್ತು ನಿಜ ಹೇಳ್ತಾ ಇದ್ದೀನಿ. ತುಮಕೂರಲ್ಲಿ ಕೂಡ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಅವರು ಕೂಡ ಪ್ರತಿ ರಿಲೀಸು ಕೂಡ ಅವತ್ತು ಫುಲ್ ಡೇ ಅವ್ರು ಹೋಟ್ಲ್ ಇಟ್ಕೊಂಡಿದ್ರು. ಪ್ರತಿ ರಿಲೀಸ್ಗೂ ಕೂಡ ಒಂದು ಪಿಕ್ಚರ್ ಬಂದರೆ ಅರ್ಧ ಟಿಕೆಟ್ ತಂದು ತೋರಿಸಿದ್ರೆ ಅವ್ರು ಫುಲ್ ಡೇ ಏನು ಕೇಳಿದ್ರು ಊಟ ತಿಂಡಿ ಕೊಡ್ತಾಯಿದ್ರು. ಅಂದರೆ ಎಷ್ಟರ ಮಟ್ಟಿಗೆ ಅವನ ಒಂದು ಅಭಿಮಾನ ಇತ್ತು ಅನ್ನೋದಕ್ಕೆ ಇದು ಸಾಕ್ಷಿ.